ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಾಸ್ತಾ ಪಾಯಸವನ್ನು ಮಾಡ್ತಾಯಿದ್ದೇವೆ. ನಾನು ಪಾಸ್ತಾ ಪಾಯಸ ಮಾಡಲಿಕ್ಕೆ ಒಂದು ಬಟ್ಲಷ್ಟು ಪಾಸ್ತಾವನ್ನು ತಗೊಂಡಿದ್ದೇನೆ. ಸೊ ಅದನ್ನು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೇನೆ. ಸೊ ನೀರು ಕುದಿಯುವಾಗ ಇವಾಗ ಏನು ನಾನು ನಿಮಗೆ ತೋರಿಸಿದ್ನಲ್ಲ ಪಾಸ್ತಾ, ಸೊ ಅದನ್ನು ಕುದಿಲಿಕ್ಕೆ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಚಿಟಿಕೆಯಷ್ಟು ಎಣ್ಣೆಯನ್ನು ಕೂಡ ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಚಿಟಿಕೆಯನ್ನು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಇವಾಗ ನೀರು ಕುದಿಯುವಾಗ ಪಾಸ್ತಾವನ್ನು ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಡ್ ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಕೊಟ್ಕೊಳ್ಳೋಣ, ತುಂಬ ಜಾಸ್ತಿ ಕೂಡ ಬೇಡ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹೀಗೆ ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಏನೋ ಪಾಸ್ತಾ ಮಾಡಲಿಕ್ಕೆ, ಏನೋ ಪಾಸ್ತಾ ಪಾಯಸವನ್ನು ಮಾಡಲಿಕ್ಕೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ ಮತ್ತು ಬಾದಾಮನ್ನು ತಗೊಂಡಿದ್ದೇನೆ. ಇವುಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಏಲಕ್ಕಿಯನ್ನು ಕೂಡ ಸಣ್ಣದಾಗಿ ಚಚ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ ಅದನ್ನು ಕೂಡ. ನೋಡಿ, ಪಾಸ್ತಾ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದನ್ನು ಒಂದು ಸಪ್ರೇಟಾಗಿ ಇಟ್ಕೊಳ್ಳೋಣ. ನೋಡಿ, ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊಂಡಿದ್ದೇನೆ, ಬಾದಾಮು ಮತ್ತು ಗೋಡಂಬಿಯನ್ನು. ಸೊ ಏಲಕ್ಕಿಯನ್ನು ಕೂಡ ಪುಡಿ ಮಾಡ್ಕೊಂಡಿದ್ದೇನೆ. ಸೊ ಇವನ್ನೆಲ್ಲ ಸಪ್ರೇಟಾಗಿ ಇಟ್ಕೊಳ್ಳೋಣ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಹಾಲನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಸೊ ಹಾಲು ಒಂದು ಅರ್ಧ ಲೀಟ್ರ್ ಹಾಲನ್ನು ತಗೊಂಡಿದ್ದೇನೆ. ಸೊ ಇದಕ್ಕೆ ಇವಾಗಲೇ ಒಂದು ನಮಗೆ ಸ್ವೀಟ್ ಎಷ್ಟು ಬೇಕಿದೆಯೋ ಅಷ್ಟಕ್ಕೆ ನೋಡಿ ಬೆಲ್ಲವನ್ನು ಹಾಕ್ಕೊಳ್ಳೋಣ. ನಾನು ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ, ಬೆಲ್ಲವನ್ನು ಬಳಸ್ತಾ ಇದ್ದೇನೆ. ನೋಡಿ, ಬೆಲ್ಲ ಒಂದು ಅಚ್ಚನ್ನು ತಗೊಳ್ತಾ ಇದ್ದೇನೆ. ಇದು ಬನ್ನೂರು ಅಚ್ಚಾಗಿರೋದ್ರಿಂದ ಒಂದು ಅಚ್ಚು ಸಾಕಾಗುತ್ತೆ, ಸ್ವೀಟ್ ಕೂಡ ಕರೆಕ್ಟ್ ಆಗುತ್ತೆ. ಸೊ ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಹಾಲು ಕೂಡ ಚೆನ್ನಾಗಿ ಕುದ್ದಿದೆ. ಸೊ ಬೆಲ್ಲ ಕೂಡ ಕರಗಿದೆ, ಸ್ವೀಟ್ ಕೂಡ ಇಷ್ಟೇ ಸಾಕು. ಸೊ ಇವಾಗ ನಾವು ಏನು ಪಾಸ್ತಾ ಸಪ್ರೇಟಾಗಿ ಬೇಯಿಸಿಟ್ಟಿದ್ದೀವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪಾಸ್ತಾವನ್ನು ಸಪ್ರೇಟ್ ಮಾಡ್ಕೊಂಡಿದ್ದೇನೆ. ಇದರಲ್ಲಿರುವಂಥ ನೀರನ್ನು ಕೂಡ ಸಪ್ರೇಟ್ ಮಾಡಿದ್ದೇನೆ. ಸೊ ನೀರನ್ನು ಸೋದಿಸ್ಕೊಂಡು ಈಗ ಏನು ಹಾಲು ಮತ್ತು ಬೆಲ್ಲ ಕುದೀತಾ ಇದೆಯಲ್ಲ, ಸೊ ಅದಕ್ಕೆ ನಾವು ಇವಾಗ ಹಾಕ್ಕೊಳ್ಳೋಣ ಪಾಸ್ತಾವನ್ನು. ಸೊ ಇದೊಂದು ಎರಡು ನಿಮಿಷ ಕುದಿಸ್ಕೊಳ್ಳೋಣ. ನೋಡಿ, ಎರಡು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಸೊ ಅದಾದ ನಂತರ ಇಲ್ಲಿ ಒಂದು ಕಡೆ ನಾನು ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಸೊ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಗೀಯನ್ನು ಹಾಕ್ಕೊಂಡಿದ್ದೇನೆ. ಈಗ ಎರಡು ಸ್ಪೂನ್ ಗೀ ಹಾಕ್ಕೊಂಡಿದ್ದೇನೆ. ಇವಾಗ ನಾನು ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡ್ಕೊಳ್ಳೋದ್ರ ಜೊತೆಗೆ ಬಾದಾಮಿ ಕೂಡ ಜೊತೆಗೇ ಮಿಕ್ಸ್ ಮಾಡ್ಕೊಳ್ತೇನೆ.
ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆಯಲ್ಲ, ಕೊನೆಯಲ್ಲಿ ಬಾದಾಮಿ ಹಾಕ್ಕೊಳ್ಳೋಣ. ಇವಾಗ ಆಫ್ ಮಾಡ್ಕೊಳ್ಳೋಣ ಇದನ್ನು ಕೂಡ. ಇವಾಗ ಪಾಸ್ತಾ ಪಾಯಸ ಏನು ರೆಡಿ ಆಗಿದೆಯಲ್ಲ, ಸೊ ನಾವು ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸನ್ನು ಇಲ್ಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಕೊನೆಯಲ್ಲಿ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಹಾಕಿದ್ದೇವೆ. ಅದಾದ ನಂತರ ಒಣ ಕೊಬ್ಬರಿಯನ್ನು ಒಂದು ಎರಡು ಸ್ಪೂನಷ್ಟು ತಗೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಒಣ ಕೊಬ್ಬರಿ ಒಂದು ಎರಡು ಸ್ಪೂನ್ ತಗೊಂಡಿದ್ದೇನೆ. ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ ಕೊನೆಯಲ್ಲಿ, ಟೇಸ್ಟಿಯಾಗಿರುತ್ತೆ. ಸೊ ರೆಡಿಯಾಗಿದೆ ನೋಡಿ. ಇವಾಗ ಪಾಸ್ತಾ ಪಾಯಸ ಕೂಡ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.